The rulers the rulers cinema ಗೆದ್ದಿದೆ. ಸಿನಿಮಾದಲ್ಲಿ ಬಡವ ಮತ್ತು ಶ್ರೀಮಂತ ಅನ್ನೋದನ್ನ ಎಳೆಯಾಗಿ ಬಿ ತೋರಿಸಿದ್ದಾರೆ. ತಾಯಿ ಮಗಳು ಮತ್ತೆ ಇದರಲ್ಲಿ ಒಂದು ಸಿನಿಮಾಟಿಕ್ ಆಗಿ ಏನು ಮಾಡಬೇಕು, ಸಂವಿಧಾನದ ವಿಷಯವಾಗಿ ಹೇಗೆ ಇಟ್ಕೊಂಡು ಸಿನಿಮಾ ಹೇಗೆ ಮಾಡಬೇಕು ಅನ್ನೋದನ್ನ ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸಿನಿಮಾ ಗೆದ್ದಿದೆ. ಎರಡು ಕಡೆ ಕಣ್ಣೀರು ಬರುತ್ತೆ ಸಿನಿಮಾ. ನೋಗಡು ನೋಡುಗರಿಗೆ ಸಿನಿಮಾನ ಹಿಡ್ದು ಹಿಡಿದಿಡುತ್ತೆ. ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ಮೇಲೆ ಎಲ್ಲರಿಗೂ ಒಂದು ಇದು ಸ್ಟಾರ್ಟ್ ಆಗಿದೆ, ನಾವು ಇನ್ನು ಮಾಡ್ಬೋದು. ಅಣ್ಣ ಒಂದು ಹೆಸರು ತಂದು ಕೊಟ್ಟರು. ನಾನು ಇವತ್ತು ಈ ಮೂವಿ ನಾಳೆ ರಿಲೀಸ್ ಆಗ್ತಾ ಇದೆ. ಇವತ್ತು ಪ್ರೀಮಿಯರ್ ಶೋ ಇತ್ತು. ನಿಜವಾಗ್ಲೂ ಹೊಸ ಪ್ರತಿಭೆಗಳು ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾರೂ ಹೊಸಬ್ರು ಥರ ಮಾಡಿಲ್ಲ, ಎಲ್ಲ ಹಳಬ್ರು ಥರ ಮಾಡಿದ್ದಾರೆ. ಸೀನಿಯರ್ಗಳು ಸ್ವಲ್ಪ ಒಂದಿಬ್ಬರಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ. ಹೀರೋಯಿನ್ ಆಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ನಾನು ನಾನು ನೋಡಿಬಿಟ್ಟು ನಾನು ಆ್ಯಸ್ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ. ನಾಳೆ ಮೂವಿ ರಿಲೀಸ್ ಆಗ್ತಿದೆ, ಫಸ್ಟು ಮೂವಿ ನೋಡಿ. ಏನು ನಡೀತಿದೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಹಳ್ಳಿ ಕಡೆ ಸಿಟಿ ಕಡೆ, ಅದನ್ನು ಅಚ್ಚುಕಟ್ಟಾಗಿ ಹಂಗೆ ತೋರಿಸಿದ್ದಾರೆ. ಯಾವುದ್ರಲ್ಲೂ ಅದರಲ್ಲಿ ಏನು ಬೇರೆ ಥರ ಏನು ತೋರಿಸಿಲ್ಲ, ಏನಿದೆ ಅದರಲ್ಲಿ ಅಚ್ಚಾಗಿ ತೋರಿಸಿದ್ದಾರೆ. ದಯವಿಟ್ಟು ಮೂವಿ ನೋಡಿ ಎಲ್ಲರೂ. Thank you.
ಇದು the ruler ಅಂದರೆ ಇದೊಂದು ಒಂದು ಲವ್ ಸ್ಟೋರಿನ ಒಂದು ಸಂವಿಧಾನದಲ್ಲಿ ಹೆಂಗೆ ಉಪಯೋಗಿಸ್ಕೊಂಡಿದ್ದಾರೆ ಅಂತ ನೋಡಬೇಕು. ಪಿಕ್ಚರ್ ತುಂಬ ಚೆನ್ನಾಗಿದೆ. ಆಮೇಲೆ ಉದಯ್ ಭಾಸ್ಕರ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮ್ಯೂಸಿಕ್ ಕರ್ಣ ಅವ್ರದ್ದು ತುಂಬ ಚೆನ್ನಾಗಿದೆ. ಎಡಿಟಿಂಗ್ ಸೂಪರ್ ಆಗಿದೆ. ಒಳ್ಳೆ ಮೂವಿ ಇದು. ಫಸ್ಟಿಂದ ಲಾಸ್ಟ್ ಗಂಟ ತುಂಬ ಇಂಟ್ರೆಸ್ಟ್ ಆಗಿದೆ. ಒಂದು ಚೂರು ಬೋರ್ ಆಗಲ್ಲ. ದಯವಿಟ್ಟು ಎಲ್ಲರೂ ಇದನ್ನ ಎಂಕರೇಜ್ ಮಾಡಿ, ಇದನ್ನ ಎಲ್ಲರೂ ನೋಡ್ಬೇಕು ಥಿಯೇಟ್ರಲ್ಲಿ ಅಂತ ನನ್ನ.
ಕ್ವಶನ್ಸ್ ಇದ್ದರೆ ಕೇಳಿ. ರೆಸ್ಪಾನ್ಸ್ ಅಂದರೆ ಈಗ ಥಿಯೇಟ್ರಿಗೆ ಬಂದು ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ಈಗ ನಾಳೆ ಬಂದು ತರ್ಟಿಯತ್ ರಿಲೀಸ್ ಅನ್ನೋದು ಡೇಟ್ ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆಗಿದ್ದು ಲೇಟು. ಸೊ ಅದಕ್ಕೆ ಒಂದು ಸ್ವಲ್ಪ ಪಬ್ಲಿಸಿಟಿ ಎಲ್ಲ ಲೇಟ್ ಆಯಿತು. ಸೊ ಈಗಾಗಲೇ ಬಂದು ನೋಡಿರೋರೆಲ್ಲ ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ. ಹೀರೋಯಿನ್ ಪಾತ್ರ ಮಾತ್ರ ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನೋಡಿ. Thank you.
ಒಂದು ಇಲ್ಲ, ಈ ಫಿಲ್ಮಲ್ಲಿ ನಾನು ಕಣ್ಣೀರು ಹೋಗಿರೋದು ಈ ಫಿಲ್ಮು ಒಂದು ಮಾತೃದೇವೋಭವ ತೆಲುಗುನು ಕನ್ನಡ ನೋಡಿದ್ದೀನಿ, ಅದರಿಂದ ಕಣ್ಣೀರು ಹೋಗಿದೆ. ಫಿಲಮ್ ಮಾತ್ರ ಸೂಪರ್ ಇದೆ. ಇದು ಪಿ ಜಿಯಲ್ಲಿ ಹೆಣ್ಮಕ್ಳು ಹಳ್ಳಿಯಿಂದ ಹೆಣ್ಮಕ್ಳು ಕಳ್ಸಿದಾರಲ್ಲ, ಅವ್ರು ಪಕ್ಕಾ ನೋಡಬೇಕು. ಇವತ್ತು ನೋಡ್ಬೇಕಂದ್ರೂ ಸಿನಿಮಾ ಟ್ಯಾಕಿಸಲ್ಲಿ ನೋಡಬೇಕು. ಟ್ಯಾಕಿಸಲ್ಲಿ ನೋಡ್ರಿ, ಈ ಪಿಕ್ಚರ್ ತುಂಬ ಚೆನ್ನಾಗಿದೆ. ಎಲ್ಲ ನೀವು ಟಿ ವಿ ಅವ್ರು ನೀವೇನಾನ ಎಲ್ಲರಿಗೂ ಹೇಳ್ಬೇಕು ಪಬ್ಲಿಕ್ಗೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಪಿಕ್ಚರ್. ಜೈ.
ನಾವು ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಇವತ್ತು ನಮ್ಮ ಕೋಲಾರದಲ್ಲಿ ಏನೋ ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಕಥೆನ ಕಷ್ಟಪಟ್ಟು ನಮ್ಮ ಅಶ್ವಥ್ ಬಳಗೇರವರು, ಸಂದೇಶ್ ಅವರು ಒಳ್ಳೆ ಫಿಲಿಮ್ ಮಾಡಿದ್ದಾರೆ, ಒಳ್ಳೆ ಗೀತೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕಷ್ಟಪಡ್ದ ಒಳ್ಳೆ ಹೊಸ ಪ್ರತಿಭೆಗಳು ಚೆನ್ನಾಗಿ ಮಾಡಿದ್ದಾರೆ. ಭಾಳ ಕಣ್ಣಲ್ಲಿ ನೀರು ಬಂತು ಅಂತ ಒಂದು ಸಂದೇಶ, ತಾಯಿ ಮಗಳು ಮಾಡಿದಂಥ ಒಂದು ಪಾತ್ರ ಇರ್ಬೋದು, ಭಾಳ ಚೆನ್ನಾಗಿ ಬಂದಿದೆ. ಅದು ನೋಡ್ತಾ ಇದ್ದರೆ ನಮ್ಮ ಕೋಲಾರದ ಒಂದು ನೈಜ ಕತೆ, ನಿಜವಾಗ್ಲೂ ಹಳ್ಳಿಗಳಲ್ಲಿ ನಡೆಯುವಂಥ ಕಥೆನ ತಂದಿದ್ದಾರೆ. ಅವ್ರಿಗೆ ತುಂಬ ಹ್ಯಾಂಡ್ಸಮ್ ಹೇಳ್ತೀನಿ. ಈ ಒಂದು ಸಿನಿಮಾನೆಲ್ಲ ನೋಡಿ ಗೆಲ್ಲಿಸಿ, ದಯವಿಟ್ಟು ಇಂಥ ಒಳ್ಳೆ ಪ್ರತಿಭೆಗಳ ಗೆಲ್ಲಿಸಿ ಅಂತ ನಿಮ್ಮಲ್ಲಿ ಕಳಕಳಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.